ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಶೋಕೇಸ್ ಎಷ್ಟು ಹಳೇದಾಗಿ ಕಾಣಿಸ್ತೈತಲ್ವ. ಸುಮಾರು ಪೇಪರ್ಸ್ಗಳೆಲ್ಲ ಇಲ್ಲೇ ಸ್ಟೋರೇಜ್ ಮಾಡಿಟ್ಟಿದ್ದೀವಿ ಮತ್ತು ತುಂಬಾ ಗಲೀಜಾಗಿದೆ. ಸೊ ಶೋಕೇಸ್ ಅಂದರೆ ತುಂಬಾ ಚೆನ್ನಾಗಿರ್ಬೇಕಲ್ವ, ಮತ್ತು ಅಟ್ರಾಕ್ಷನ್ ಆಗಿರಬೇಕು. ಹಾಗಾಗಿ ಇವತ್ತು ನಾನು ತುಂಬಾ ಅಟ್ರಾಕ್ಷನ್ ಆಗಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಕೂಡ Nimma Mane Magalu DivyaRajesh YouTube ಚಾನಲ್ಗೆ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಸೊ ಇವಾಗ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಶೋಕೇಸ್ ಮೇಕ್ ಓವರ್ ಮಾಡ್ತಾಯಿದ್ದೀನಿ. ಶೋಕೇಸ್ ಅಂದರೆ ನಿಮಗೆ ಗೊತ್ತಿರ್ಬೋದು, ನಮ್ಮ ಮೆಮೊರೀಸ್ನ ಇಲ್ಲಿ ಶೋ ಆಗಿ ಇಡುವಂಥದ್ದು. ಮೆಮೊರೀಸ್ ಅಂದರೆ ನಾವು ಎಲ್ಲಾದರೂ ಹೋದರೆ ಒಂದು ಐಟಮ್ಸ್ ತುಂಬ ಚೆನ್ನಾಗಿ ಕಾಣಿಸಿದ್ರೆ ಗಿಫ್ಟ್ ಐಟಮ್ಸು ಅದನ್ನು ತಂದು ಇಲ್ಲಿ ಇಡ್ತೀವಿ, ಸೋಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಮತ್ತು ಮದುವೆ, ಗೃಹ ಪ್ರವೇಶ, ಬರ್ಡೇ ಪಾರ್ಟಿಗೆಲ್ಲರೂ ಕೂಡ ಗಿಫ್ಟ್ ಕೊಡ್ತಾರೆ, ಅದನ್ನು ತಂದು ಶೋಕೇಸಲ್ಲಿ ಇಡ್ತೀವಲ್ವ. ಅದನ್ನೇನಕ್ಕೆ ಇಡ್ತೀವಿ? ಮೆಮೊರೀಸ್, ಇಂಥವ್ರು ನಮಗೆ ಗಿಫ್ಟ್ ಕೊಟ್ಟಿದ್ದು ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಮತ್ತು ಮನೆಗೆ ಒಂದು ಕಳೆ, ಶೋಕೇಸ್ ಇಲ್ಲ ಅಂದರೆ ಮನೆಗೊಂದು ಕಳೆನೇ ಇಲ್ಲ. ಸೊ ಇವಾಗ ಒಂದು ಮನೆ ಕಟ್ಟಿದ್ಮೇಲೆ ಇಲ್ಲಿ ಏನಾದರೂ ಒಂದು ಶೋ ಗಿಡಕ್ಕೆ ಏನಾದರೂ ಒಂದು ಪ್ಲೇಸ್ ಮಾಡಬೇಕಲ್ವಾ ಅಂತ ಬೇರೆಯವರು ಕೇಳ್ತಾ ಇರ್ತಾರೆ. ಎಲ್ಲರಿಗೂ ಅದೊಂದು ಇಷ್ಟ ಅಲ್ವಾ, ಅಟ್ಲೀಸ್ಟ್ ಒಂದು ಗೊಂಬೆನಾದರೂ ಇಡೋಣ ಅಂತ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಮ್ಮನೇಲೂ ಕೂಡ ಮನೆಗೆ ಒಳಗಡೆ ಎಂಟ್ರೆನ್ಸ್ ಆದ ತಕ್ಷಣವೇ ಒಂದು ಶೋಕೇಸ್ನ ಮಾಡಿಸಿದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅಂದರೆ ಅಮ್ಮನ ಮನೇಲಿ. ಸೊ ಶೋಕೇಸ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರ್ತೀವಿ, ಮನೆ ಒಳಗಡೆ ಬಂದವರು ಓ ಎಷ್ಟು ಚೆನ್ನಾಗಿದೆಯಲ್ವಾ ಅಂತ ಹೇಳಬೇಕು ಅಂತ. ಎಲ್ಲರಿಗೂ ಅಷ್ಟೇ, ಒಂದು ಅಡುಗೆ ಮಾಡಿದ್ಮೇಲೆ ಅಡುಗೆ ಊಟ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದಾಗ ಅಡುಗೆ ಮಾಡಿದವ್ರಿಗೆ ಎಷ್ಟು ಖುಷಿಯಾಗುತ್ತೋ, ಮನೆನ ತುಂಬಾ ಕ್ಲೀನಾಗಿ ಇಟ್ಕೊಂಡಿರ್ತೀವಿ, ಯಾರಾದರೂ ಬಂದು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಲ್ವ ಅಂದ ತಕ್ಷಣವೇ ತುಂಬಾ ಖುಷಿಯಾಗುತ್ತಲ್ವ. ಸೊ ನಾವು ಅಡುಗೆ ಮನೆನ ಎಷ್ಟೇ ಕ್ಲೀನಾಗಿ ಇಟ್ಕೊಂಡಿದ್ರು ಮನೆ ಒಳಗಡೆ ಬಂದು ಆಮೇಲೆ ಅಡುಗೆ ಮನೆಗೆ ಬಂದು ನೋಡಿದವರು ಅಡುಗೆ ಮನೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆದರೆ ಮನೆ ಒಳಗಡೆ ಬಂದ ತಕ್ಷಣವೇ ಕಾಣಿಸೋದು ಶೋಕೇಸ್. ಹಾಗಾಗಿ ಇವತ್ತು ನಾನು ಶೋಕೇಸ್ನ ತುಂಬಾ ಚೆನ್ನಾಗಿ ಇಟ್ಕೊಳ್ಳೋಣ ಅಂತೇಳಿ ಶೋಕೇಸೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಈ ಥರ ಶೋಕೇಸು ತುಂಬಾ ರೇರು. ಇವಾಗೆಲ್ಲ ವಾರ್ಡ್ರೋಬ್ ಟೈಪು ಸಪ್ರೇಟ್ ಮನೆಯೆಲ್ಲ ಕಟ್ಟಾದಮೇಲೆ ಸಪ್ರೇಟ್ ಮರದಲ್ಲಿ ತಂದು ಇಡ್ತಾರೆ. ಆದರೆ ಅದಕ್ಕಿಂತ ತುಂಬಾ ಅಟ್ರಾಕ್ಷನ್ ಆಗಿ ತುಂಬ ಚೆನ್ನಾಗಿ ಕಾಣಿಸೋದು ಅಂದರೆ ಈ ಥರ ಶೋಕೇಸು. ಆಲ್ಮೋಸ್ಟ್ ಹಳ್ಳಿಗಳ ಮನೆಗಳಲ್ಲೆಲ್ಲ ಈ ಥರನೇ ಇಟ್ಟಿರ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಪಲ್ಲಿಗಳೆಲ್ಲ ಹಿಕ್ಕೆಗಳೆಲ್ಲ ಹಾಕ್ಬಿಟ್ಟಿದೆ, ಅಂಟಂಟಾಗ್ಬಿಟ್ಟಿದೆ. ಸೊ ಅದನ್ನೆಲ್ಲ ನಾನು ಈಗ ರಿಮೂವ್ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ನಾವು ಗ್ಲಾಸ್ನ ಎಳಿತೀವಲ್ವ ಡೋರು, ಅದು ಪಟ್ಟಿ ಒಳಗಡೆ ಎಲ್ಲ ತುಂಬಾ ಕೊಳೆ ಕೂತ್ಕೊಂಡಿದೆ. ಅದನ್ನೆಲ್ಲ ಬಟ್ಟೆಲಿ ಪಟ್ಟಿ ಥರ ಮಾಡಿಬಿಟ್ಟು ಈ ರೀತಿ ತೆಗೆದ್ರೆ ಬೇಗನೆ ರಿಮೂವ್ ಆಗುತ್ತೆ. ಇಲ್ಲಾಂದರೆ ಬಟ್ಟೆ ಬಟ್ಟೆ ಒಳಗಡೆ ಕಡ್ಡಿ ಹಾಕ್ಕೊಂಡು ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, ಅಲ್ಲಿರುವಂಥ ಗಲೀಜೆಲ್ಲ ಹೋಗುತ್ತೆ. ಸೊ ನಾನು ಆ ರೀತಿ ಮಾಡ್ತಾಯಿದ್ದೀನಿ. ನೀವು ಸ್ಮೂತ್ ಟವಲ್ನ ತಗೋಬೋದು. ಈ ಲುಂಗಿ ಬಟ್ಟೆ ಬರುತ್ತೆ ನೋಡಿ, ಅದರಲ್ಲಿ ಬೇಗನೆ ಅಲ್ಲಿರುವಂಥ ಕೊಳೆಗಳೆಲ್ಲ ಹೋಗುತ್ತೆ. ನೀವು ಫಸ್ಟು ತೇವ ಬಟ್ಟೆ ಮಾಡಿ ಒರೆಸೋದಕ್ಕಿಂತ ಮೊದಲು ಡ್ರೈ ಬಟ್ಟೆಯಲ್ಲಿ ಒರೆಸ್ಕೊಬಿಡಿ. ಮತ್ತು ಸುತ್ತ ನೀವು ನೋಡ್ತಾ ಇರ್ಬೋದು, ಬಾರ್ಡ್ರು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಇದನ್ನು ನಾವೇ ಚಾಯ್ಸ್ ಮಾಡಿ ಮಾಡಿಸಿರುವಂಥದ್ದು. ಮತ್ತು ಪಕ್ಕದಲ್ಲೊಂದು ಬಾರ್ಡ್ರ್ ಇದೆಯಲ್ಲ, ದೇವ್ರ ಮನೆಗೆ ಹಾಕೊಟ್ಟಿದ್ರು ಅವರು. ಸೊ ನನಗೆ ಇದು ತುಂಬಾ ಇಷ್ಟ ಆಗಿತ್ತು. ಆವಾಗ ನಾವು ಮೂರು ಜನ ಇದ್ದೀವಲ್ವ, ಮಕ್ಕಳು ಮನ್ಸಿಗೂ ಕೂಡ ಅಂದರೆ ನಮ್ಮ ಭಾವನೆಗೂ ಕೂಡ ಒಂದು ಬೆಲೆ ಇತ್ತು. ನಾವು ಹೇಳ್ತಿದ್ವಿ, ಅಪ್ಪ ಈ ರೀತಿ ಮಾಡಿಸಿ, ಅಮ್ಮ ಈ ರೀತಿ ಮಾಡಿಸಿ. ಆಮೇಲೆ ಆ ಮಾಡೋರು ಕೂಡ ಐಡಿಯಾಸ್ ಕೊಟ್ಟರು. ನಾವು ಈ ರೀತಿ ಮಾಡಿ ಅಂತ ಹೇಳಿದ ತಕ್ಷಣವೇ ಈ ರೀತಿ ಮಾಡಿಕೊಟ್ರು. ಸೊ ನಮ್ಮ ಮನೆಗೆ ಬಂದವರೆಲ್ಲ ತುಂಬಾ ಇಷ್ಟಪಡ್ತಾರೆ. ಈಗ ಈ ಸೋಕೇಸ್ನ ತುಂಬ ಚೆನ್ನಾಗಿ ಮಾಡಿಸಿದ್ದೀರಿ ಅಂದಮೇಲೆ ತುಂಬ ಚೆನ್ನಾಗಿಡ್ಬೇಕಲ್ವ. ಸೊ ಹಾಗಾಗಿ ಕ್ಲೀನ್ ಮಾಡ್ತಾಯಿದ್ದೀವಿ. ಕ್ಲೀನ್ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಈಗ ನಮ್ಮೂರಲ್ಲಿ ಹಬ್ಬ ಇದೆ. ಸೊ ಎಲ್ಲವನ್ನು ಕ್ಲೀನ್ ಮಾಡಬೇಕು. ನಾನು ನನ್ನ ಮಗುನ ಬಿಡೋದಿಕ್ಕೆ ಅಂತ ಬಂದಿದ್ದೀನಿ. ಅಮ್ಮ ಸೋಕೇಸ್ ಮತ್ತು ಫ್ರಿಜ್ನ ಕ್ಲಾ ಕ್ಲೀನ್ ಮಾಡಿ ಹೋಗು ಅಂತ ಹೇಳಿದ್ರು. ಯಾಕಂದರೆ ಅಮ್ಮ ಒಬ್ಬರೇ ತುಂಬಾ ಕೆಲಸ. ಸೊ ಹಾಗಾಗಿ ಕ್ಲೀನ್ ಮಾಡೋಣ, ಒಂದು ಸೋಕೇಸ್ ಮೇಕ್ ಓವರ್ ಆಗುತ್ತೆ ಅಂತೇಳಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ತುಂಬ ಜನಕ್ಕೆ ಎಲ್ಪ್ ಆಗುತ್ತೆ. ಯಾಕಂದರೆ ಯಾವ ರೀತಿ ಸೋಕೇಸ್ನ ಅಟ್ರಾಕ್ಟಿವ್ ಆಗಿ ಇಡೋದು ಹೇಗೆ ಅಂತ ನಿಮಗೊಂದು ಐಡಿಯಾ ಬರುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಇಲ್ಲಿ ನಾನು ಮೇಕ್ ಓವರ್ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಫಸ್ಟು ನಾನು ಇಲ್ಲಿ ಫಿಕ್ಸ್ ಮಾಡಿದ್ದೀವಲ್ಲ ಒಳಗಡೆ ಚಿಕ್ಕ ಚಿಕ್ಕ ಪ್ಲೇಟ್ಸ್ಗಳು, ಗ್ಲಾಸ್, ಅದನ್ನೆಲ್ಲ ತೊಗೊಂಡೋಗಿ ಫಸ್ಟು ಕ್ಲೀನ್ ಮಾಡಿಕೊಂಡೇ ಬಂದ್ಬಿಟ್ಟೆ ನಲ್ಲಿ ಹತ್ರ. ಯಾಕಂದರೆ ಅದನ್ನು ಬಟ್ಟೆಲಿ ಒರೆಸಿದ್ರು ಕೂಡ ಕ್ಲೀನ್ ಆಗಲ್ಲ. ಆದರೆ ಒಂದು ಸರಿ ನೀವು ಸೋಪಾಗಿ ತೊಳೆದ್ಬಿಡಿ, ಪಳಪಳ ಅನ್ನತ್ತೆ ಗಾಜು. ತೊಳೆದಿದ ತಕ್ಷಣವೇ ಒರೆಸೋದಕ್ಕೆ ಹೋಗಬೇಡಿ, ಒಂದು ಬೆಡ್ಶೀಟ್ ಮೇಲೆ ಹಾಗೆ ಇಟ್ಬಿಡಿ. ಹಾಫ್ ಆನ್ ಅವರ್ ನೀರೆಲ್ಲ ಡ್ರೈ ಆಗಿದ ತಕ್ಷಣವೇ ಗ್ಲಾಸು ಒರೆಸೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಶೈನಿಂಗ್ ಬರುತ್ತೆ. ಸೊ ನಾನು ಹಾಗೆ ಮಾಡಿದೆ. ಅದನ್ನೆಲ್ಲ ತೊಳೆದಿಟ್ಟು ನಂತರ ನಾನು ಸೋಕೇಸೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಈಗ ಅದರದ್ದು ಪ್ಲೇಸ್ಗೆ ಫಿಕ್ಸ್ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗಾಗಿ ಕಾಣಿಸ್ತೈತಲ್ವ. ಆಲ್ಮೋಸ್ಟ್ ಒಂದು ಮಟ್ಟಿಗೆ ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ಒಳಗಡೆ ನಮ್ಮ ಅಪ್ಪ ಅವರ ಅಪ್ಪನ ಫೋಟೋ, ಅಮ್ಮವರ ಅಪ್ಪನ ಫೋಟೋ ಇಬ್ಬರೂ ಕೂಡ ಅಲ್ಲಿ ಫಿಕ್ಸ್ ಮಾಡಿದ್ದೀವಿ. ಸುಮಾರು ಜನ ಬಂದು ಹೇಳಿದ್ರು, ನೀವು ಬದುಕಿರೋರ ಫೋಟೋನು ಇಟ್ಟಿರ್ತೀರ, ಸತ್ತಿರೋರ ಫೋಟೋನು ಇಟ್ಟಿರ್ತೀರ, ಆ ರೀತಿ ಇಡಬಾರ್ದು ಅಂತ ಹೇಳಿದ್ರು. ಸೊ ನೆಕ್ಸ್ಟು ನಾವು ಅದನ್ನು ಚೇಂಜ್ ಮಾಡೋಣ ಅಂತ ಹೇಳಿದ್ದೀವಿ. ಈಗ ಆ ಫೋಟೋ ಜಸ್ಟು ಫೋಟೋಸ್ ಅಷ್ಟೇ, ಅಂದರೆ ನಾವು ಫೋಟೋಸ್ ಮಾಡಿಲ್ಲ, ಪೇಪರಲ್ಲಿ ಇಟ್ಟಿರುವಂಥದ್ದು. ಅದನ್ನು ನೆಕ್ಸ್ಟು ಫೋಟೋಸ್ ಮಾಡೋಣ, ಅಲ್ಲಿವರೆಗೂ ಅಲ್ಲಿರಲಿ ಅಂತ ಬಿಡ್ತಾ ಇದ್ದೀವಿ. ಯಾಕಂದರೆ ಫೋಟೋಸ್ ಮಾಡಿ ಒಂದು ಕಡೆ ಹಿರಿಯವರಲ್ವ ಪೂಜೆ ಮಾಡಬೇಕು, ಹಾಗಾಗಿ ಒಂದು ಕಡೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಪ್ಲೇಟ್ಸ್ ಎಲ್ಲ ಇಟ್ಟಾಯಿತು, ನೀವಿಲ್ಲಿ ನೋಡ್ತಾ ಇರ್ಬೋದು. ಈಗ ನಾವು ಸೋಕೇಸ್ಗೆ ಇಟ್ಟಿರುವಂಥ ಐಟಮ್ಸ್ಗಳೆಲ್ಲ ಜೋಡಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಎಷ್ಟು ಮೆಮೊರೀಸ್ ಇದೆ ಅಂದರೆ, ನನ್ನ ತಂಗಿ ತಮ್ಮನಿಗೆ ಹೋಲಿಸ್ಕೊಂಡ್ರೆ ಈ ಸೋಕೇಸಲ್ಲಿ ತುಂಬ ನೈಂಟಿ ಪರ್ಸೆಂಟ್ ಮೆಮೊರಿ ಅಂದರೆ ನನಗೇನೆ ಜಾಸ್ತಿ ಇರೋದು. ಯಾಕಂದರೆ ನನ್ನ ಬರ್ಡೇ ಗಿಫ್ಟ್ಸ್ಗಳು. ನೆಕ್ಸ್ಟು ನಾನು ಮತ್ತು ತಮ್ಮ ಇಬ್ಬರೂ ಕೂಡ ದುಡ್ಡು ಸೇವಿಂಗ್ ಮಾಡಿಕೊಂಡು ಮೈಸೂರಿಗೆ ಬಂದು ಇಲ್ಲಿ ನೀವು ನೋಡ್ತಾ ಇರ್ಬೋದು ಲೋಟಗಳೆಲ್ಲ ಐತಲ್ಲ, ಇದನ್ನೆಲ್ಲ ಇಬ್ಬರು ಮೈಸೂರಿಗೆ ಬಂದು ತೊಗೊಂಡು ಬಂದಿದ್ವಿ. ಸೊ ತುಂಬಾ ಚೆನ್ನಾಗಿದೆ, ಇದೆಲ್ಲ ನೆನಪಾಗುತ್ತೆ. ಮತ್ತು ನಾನು ಕಾಲೇಜ್ಗೆ ಹೋಗ್ತಿದ್ದಾಗ ಫೋಟೋಸ್ಗಳು ತೆಗೆಸ್ಕೊಂಡಿದ್ನಲ್ಲ, ಅದು ನನ್ನ ಮದುವೆದು, ತಂಗಿ ಮದುವೆದು, ಅಪ್ಪ ಅಮ್ಮನ ಫೋಟೋ, ನನ್ನ ತಮ್ಮನ ಫೋಟೋ, ಮತ್ತು ನನ್ನ ಮದುವೆಲಿ ಕೊಟ್ಟಿರುವಂಥ ಗಿಫ್ಟ್ಸ್ಗಳು ಅದನ್ನೆಲ್ಲ. ಯಾಕಂದರೆ ನನ್ನ ತಂಗಿ ತಮ್ಮ ತುಂಬ ಚಿಕ್ಕವರು, ಅವ್ರಿಗೆ ಅಷ್ಟು ಮೆಮೊರೀಸ್ ಇರಲಿಲ್ಲ. ನಾನು ದೊಡ್ಡೋಳಾಗಿರೋದ್ರಿಂದ ಗಿಫ್ಟ್ಗಳು ತಂದಿದ್ದ ಇಲ್ಲಿ ಸ್ಟೋರೇಜ್ ಇರ್ತಿದ್ದೆ. ಇವಾಗ ಅವರು ದೊಡ್ಡ ದೊಡ್ಡ ಐಟಮ್ಸೇ ತಂದಿಡ್ತಾರೆ. ಬಟ್ ಈ ಸೋಕೇಸಲ್ಲಿ ಆಲ್ಮೋಸ್ಟ್ ನನ್ನ ಮೆಮೊರೀಸ್ ಜಾಸ್ತಿ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ನನ್ನ ಮದುವೆ ಫೋಟೋಸ್. ಮತ್ತು ಒಂದು ಸ್ಟ್ಯಾಂಡ್ಗೆ ಇನ್ನೊಂದು ಸ್ಟ್ಯಾಂಡ್ಗೂ ಅಂತರ ತುಂಬ ಕಡಿಮೆ ಇರುತ್ತೆ. ಎಲ್ಲಿ ಆಗುತ್ತೆ ಫೋಟೋಸ್ಗಳನ್ನ ಅಲ್ಲಿ ಫಿಕ್ಸ್ ಮಾಡಬೇಕು. ಅಮ್ಮಂಗೆ ತುಂಬಾ ಐಡಿಯಾ ಚೆನ್ನಾಗಿದೆ ಎಲ್ಲೆಲ್ಲಿ ಇಡಬೇಕು ಅಂತ. ಅಮ್ಮ ಹೇಳ್ತಾ ಇದ್ದಾರೆ ಈ ಕಡೆ ಇಡಪ್ಪ, ಆ ಕಡೆ ಬೇರೆ ಐಟಮ್ಸ್ ಎಲ್ಲ ಇಡು ಅಂತ. ಸೊ ಹಾಗೆ ಅಮ್ಮ ಹೇಗೆ ಹೇಳಿದ್ದಾರೆ ಹಾಗೆ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಈ ಕಡೆ ಸಣ್ಣ ಸಣ್ಣ ಗಿಫ್ಟ್ಗಳೆಲ್ಲ ಇದ್ವಲ್ಲ ಅದನ್ನೆಲ್ಲ ಇಡ್ತಾಯಿದ್ದೀನಿ. ಸೊ ನಾನಿವಾಗ ಮತ್ತು ಕಾಫಿ ಕಪ್ಗಳು ಅಂದರೆ ಆಲ್ಮೋಸ್ಟು ಮನೇಲಿರ್ತವೆ. ಸೋಕೇಸ್ಗೆ ನಾರ್ಮಲ್ ನೀವು ನೋಡಿರ್ಬೋದು ಕಾಫಿ ಕಪ್ಸ್ಗಳು, ಲೋಟಗಳು, ಕಂಚಿನ ತಟ್ಟೆಗಳು ಎಲ್ಲನೂ ಇಡ್ತಾರೆ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ಲಿ ಅಂತೇಳಿ. ಸೊ ನಾವು ಕೂಡ ಪಿಂಗಾಣಿ ಲೋಟಗಳು ಮತ್ತು ಕುಬೇರ ನನ್ನ ತಂಗಿ ಕೊಟ್ಟಿದ್ದು ಮೆಮೊರಿ. ಅವಳೆಲ್ಲೋ ಟ್ರಿಪ್ ಹೋಗಿದ್ದಾಗ ಫ್ರೆಂಡ್ಸು ನಮಗೆ ಗೊತ್ತಿಲ್ಲ ಮಕ್ಕಳಿರೋ ಕುಬೇರ ಕೊಟ್ಟಿದ್ದಾರೆ. ನಿಮ್ಗೊಂದ್ಸರಿ ನಾನು ಶೇರ್ ಮಾಡ್ಕೊಂಡಿದ್ದೆ ಒಂದು ವೀಡಿಯೋದಲ್ಲಿ. ನಮ್ಮ ಮನೆಗೆ ಗೊತ್ತೇ ಇರಲಿಲ್ಲ ಮಕ್ಕಳಿರೋ ಕುಬೇರ ಗಿಫ್ಟಾಗಿ ಬಂದಿತ್ತು ಅಂತ. ಆ ಗಿಫ್ಟು ನನ್ನ ತಂಗಿಗೆ ಬಂದಿದ್ದು. ನನಗೆ ಆಮೇಲೆ ನಮಗೆ ಮಕ್ಕಳೆಲ್ಲ ಆದಮೇಲೆ ನಮ್ಮ ಹಸ್ಬೆಂಡ್ ಹೇಳಿದ್ದು, ನಿಮ್ಮ ಮನೇಲಿ ಹಸು ಕರುಗಳೆಲ್ಲ ತುಂಬ ಕರುಗಳಾಗ್ತಾ ಇರುತ್ತೆ, ನಿಮಗೆ ಬೇಗನೆ ಮಕ್ಕಳೆಲ್ಲ ಆಯ್ತಲ್ಲ, ಇದು ಒಂದು ರೀಸನ್ ಇದು ಅಂತ ಹೇಳಿದ್ರು. ಆಗ ನಮಗೆ ಕುಬೇರನ ಬೆಲೆ ಗೊತ್ತಾಗಿದ್ದು. ನೀವಿಲ್ಲಿ ನೋಡ್ತಾ ಇರ್ಬೋದು ಎಲ್ಲನೂ ಈಗ ಸ್ಟೋರೇಜ್ ಮಾಡ್ತಾ ಇದ್ದೀನಿ. ಆದರೆ ಏನು ಗೊತ್ತಾ, ನಮ್ಮ ಲಡ್ಡು ಇದನ್ನಲ್ವ, ಇದೆಲ್ಲ ಗ್ಲಾಸ್ ಐಟಮ್ಸ್ ತುಂಬಾ ಇದೆ. ಅದನ್ನು ಕೊಟ್ಟಿಲ್ಲ ನನಗೆ ಆಟ ಆಡೋದಕ್ಕೆ ಅಂತ ಈ ಸೋಕೇಸ್ ಕೆಳಗಡೆ ಕೂತ್ಕೊಂಡು ಓ ಅಂತ ಅಳ್ತಾ ಇದ್ದಾನೆ. ಅದನ್ನು ನನ್ನ ದೊಡ್ಡ ಮಗ ವೀಡಿಯೋ ಮಾಡಿಲ್ಲ. ಏನು ಮಾಡೋದಕ್ಕಾಗಲ್ಲ, ಒಂದು ಸ್ವಲ್ಪ ಹೊತ್ತು ಅಳ್ತಾನೆ. ನಾನು ಇದೆಲ್ಲ ಸ್ಟೋರೇಜ್ ಮಾಡಿ ಡೋರೆಲ್ಲ ಕ್ಲೋಸ್ ಮಾಡಾದ್ಮೇಲೆ ಸರಿ ಹೋಗ್ತಾನೆ ಅಂತೆಲ್ಲ ಸ್ಟೋರೇಜ್ ಮಾಡ್ತಾಯಿದ್ದೀನಿ. ನಿಮ್ಮನೇಲೂ ಹಾಗೆ ಅಲ್ವಾ, ಮಕ್ಕಳಿದ್ರೆ ಏನಾದರೂ ಕ್ಲೀನ್ ಮಾಡ್ತಾಯಿದ್ರೆ ಐಟಮ್ಸ್ಗಳು ಮಕ್ಕಳಿಗೆ ಕೈ ಎಡ್ಸಲ್ಲ. ಯಾಕಂದರೆ ಎಲ್ಲ ಕ್ಲೋಸ್ ಮಾಡಿ ಲಾಕ್ ಮಾಡಿಬಿಟ್ಟಿರ್ತೀವಿ. ಅದನ್ನೇ ನಾವು ಕ್ಲೀನ್ ಮಾಡೋಕೆ ಹೊರಗಡೆ ತೆಗೆದಾಗ ಅವ್ರಿಗೇನೋ ಡಿಫ್ರೆಂಟಾಗಿ ಅನಿಸುತ್ತೆ, ಅದನ್ನು ಆಟ ಆಡೋಕೆ ಕೊಡಿ ಅಂತ ತುಂಬಾ ಹಠ ಮಾಡ್ತಾರೆ. ಆದರೆ ಅದು ನಮಗೆ ತುಂಬಾ ಸೇಫ್ಟಿ. ಈಗ ಚಿನ್ನನ ಎಷ್ಟು ಸೇಫ್ಟಿ ಮಾಡ್ತೀವಿ, ಅಲ್ಲಿರುವಂಥ ಗ್ಲಾಸ್ ಐಟಮ್ಸ್ನು ಕೂಡ ತುಂಬ ಚೆನ್ನಾಗಿ ಸೇಫ್ಟಿ ಮಾಡ್ತೀವಿ. ಹೆಂಗಾದರೂ ಹಳ್ಕೊ ಅಂತೇಳಿ ಈಗ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ನನ್ನ ತಂಗಿ ಮತ್ತು ನನ್ನ ತಂಗಿ ಯಜಮಾನ್ರು ಫೋಟೋಸು ನೆಕ್ಸ್ಟು ಇಡ್ತಾ ಇರುವಂಥದ್ದು. ಇದನ್ನು ಫಸ್ಟು ಬಾಟಮಲ್ಲಿ ಇಡ್ತೀವಿ. ಅವರು ನಮ್ಮ ನಮ್ಮನೆಗೆ ತುಂಬ ಒಂಥರ ಅಟ್ರಾಕ್ಷನ್. ನನ್ನ ತಂಗಿ ಪ್ರೀತಿಯ ಮಗಳು, ನಮ್ಮ ಮನೆಗೆ ಪುಟಾಣಿ ಥರ ಅವಳು, ಚಿಕ್ಕವಳಲ್ವ ನನಗಿಂತ. ಅದಕ್ಕೋಸ್ಕರ ಅಪ್ಪ ಅಮ್ಮನ ಫೋಟೋ ಮತ್ತು ಇಲ್ಲಿ ಅಪ್ ಅಮ್ಮನ ಅಪ್ಪನ ಫೋಟೋ ಇಟ್ಟಿದ್ದೀವಿ.
ನೆಕ್ಸ್ಟು ಅದ್ರ ಕೆಳಗಡೆ ನಂದು ಮತ್ತು ಹಸ್ಬೆಂಡ್ ಮದುವೆದು ಫೋಟೋ. ಅದ್ರ ಕೆಳಗಡೆ ನನ್ನ ಮದುವೆ ಫೋ ಮದುವೆ ಟೈಮಲ್ಲಿ ನನ್ನ ತಮ್ಮನಿಗೆ ಫೋಟೋ ತೆಗ್ಸಿದ್ದು ಫೋಟೋನು ಕೂಡ ಮಾಡಿಸಿದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅವನು ಅಂತ ಕಂಡುಹಿಡಿಯೋದಕ್ಕಾಗಲ್ಲ. ಈಗಿರೋದಕ್ಕೂ ಆಗಿರೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ಅಲ್ವಾ? ಸೊ ತುಂಬಾ ಚೇಂಜ್ ಆಗಿದ್ದಾನೆ ಅಂದರೆ ದೊಡ್ಡವನಾಗಿದ್ದಾನೆ ಅಲ್ವಾ, ಅದಕ್ಕೋಸ್ಕರ. ಮತ್ತು ಇದು ಅಪ್ಪನಿಗೆ ಪ್ರಶಸ್ತಿ ಬಂದಿರುವಂಥದ್ದು. ಈ ಹಾಲು ಉತ್ಪಾದಕರ ಸಂಘ ವತಿಯಿಂದ ರೈತರಿಗೆ ಡಿಸ್ಟಿಕ್ ಲೆವೆಲಲ್ಲಿ ಒಂದು ಪ್ರೋಗ್ರಾಮ್ನ ಇಟ್ಟು ಒಂದು ಸ್ಕೀಮ್ ಇಟ್ಟಿರ್ತಾರೆ, ಮೂರು ದಿನ ಟ್ರೈನಿಂಗ್ ಅಂತೇಳಿ. ಆ ಟ್ರೈನಿಂಗಲ್ಲಿ ಅಪ್ಪ ಸೆಲೆಕ್ಟ್ ಆಗಿದ್ದರು ಮತ್ತು ಅಲ್ಲಿ ನಮಗೆ ಲೋನು ಕೂಡ ಕೊಟ್ಟಿದ್ದರು ಕಡಿಮೆ ಬೆಲೆಗೆ. ಸೊ ತುಂಬಾ ಮೆಮೊರೀಸ್, ನಾನು ಹೇಳಿದ್ನಲ್ಲ ಮೆಮೊರೀಸ್ ಎಲ್ಲ ಇಲ್ಲಿ ಸ್ಟೋರೇಜ್ ಮಾಡಿ ಇಡ್ತೀವಿ ಅಂತೇಳಿ. ಸೊ ಎಲ್ಲನೂ ಕೂಡ ಆಲ್ಮೋಸ್ಟ್ ಇವಾಗ ಇಡ್ತಾ ಇದ್ದೀನಿ, ನೀವಿಲ್ಲಿ ನೋಡ್ತಾ ಇರ್ಬೋದು. ನಾನು ಸೋಕೇಸ್ನ ಮೇಕ್ ಓವರ್ ಮಾಡ್ತಾ ಮಾಡ್ತಾ ಒಂದೊಂದು ಒಂದೊಂದೇ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸೊ ಒಂದೊಂದನ್ನು ತೋರಿಸ್ಬೇಕಾದ್ರೆ ನನಗೆ ತುಂಬಾ ಮೆಮೊರೀಸು. ಇಲ್ಲಿ ಮೂರನೇ ಸ್ಟೆಪ್ಪಲ್ಲಿ ಒಂದು ಗಿಫ್ಟ್ ಇದೆ, ಅದನ್ನು ನನ್ನ ಬರ್ಡೇಲಿ ನನ್ನ ಫ್ರೆಂಡು, ನನ್ನ ಆತ್ಮೀಯ ಗೆಳತಿ, ನನ್ನ ಜೀವದ ಗೆಳತಿ ನಂದಿನಿ ಕೊಡಿಸಿರುವಂಥದ್ದು. ಮತ್ತು ನನ್ನ ಮದುವೆಲಿ ನನ್ನ ಫ್ರೆಂಡ್ಸ್ಗಳೆಲ್ಲ ಕೊಡಿಸಿರುವಂಥ ಗಿಫ್ಟ್ಸ್ಗಳೆಲ್ಲ ಆಲ್ಮೋಸ್ಟ್ ಸೋಕೇಸಲ್ಲಿ ಇಟ್ಟಿದ್ದೀವಿ. ಮತ್ತು ಗೋಡೆಗೆ ಹ್ಯಾಂಗಿಂಗ್ ಎಲ್ಲ ಇಟ್ಟಿದ್ದೀವಿ. ಅದನ್ನು ಒಂದ್ಸರಿ ಅಮ್ಮನ ಮನೆ ಮೇಕ್ ಓವರ್ ಮಾಡಬೇಕಾದ್ರೆ ತೋರಿಸ್ತೀನಿ. ಮತ್ತು ನೀವಿಲ್ಲಿ ಫೋಟೋ ನೋಡ್ತಾ ಇರ್ಬೋದು. ಫಸ್ಟ್ ಇಯರ್ ಬಿ ಎಲ್ಲಿ ಫೋಟೋ ತೆಗ್ಸಿರುವಂಥದ್ದು. ನಾನು ಮತ್ತು ನಂದು ಇಬ್ಬರು ಹೋಗಿ ಫೋಟೋ ತೆಗ್ಸ್ಕೊಂಡಿದ್ವಿ. ಆ ಫೋಟೋ ಅಂತೂ ತುಂಬಾ ಮೆಮೊರಿ ಅಂತಲೇ ಹೇಳ್ಬೋದು. ಲಾಸ್ಟಲ್ಲಿ ಅಕ್ವೇರಿಯಮ್ಗೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಈ ಎರಡು ಬೌಲ್ಸ್ಗಳಿಗೆ ನನ್ನ ತಮ್ಮ ಫಿಶ್ನ ತಂದಿಟ್ಟಿದ್ದ. ಸೊ ನೀವು ಕೇಳಿರ್ಬೋದು, ಮನೆಗೇನಾದರೂ ದೃಷ್ಟಿ ಆದರೆ, ನೆಗೆಟಿವ್ ಎನರ್ಜಿ ಪಾಸ್ ಆದರೆ ಫಿಶ್ಗಳೆಲ್ಲ ಸತ್ತೋಗುತ್ತೆ ಅಂತ ಕೇಳ್ಪಟ್ಟಿದ್ದೀವಿ. ಎರಡೂ ಪಾಟಲ್ಲೂ ಕೂಡ ಈಗ ಮೀನಿಲ್ಲ. ಸೊ ನನ್ನ ತಮ್ಮನಿಗೆ ಹೇಳಿದ್ದೀನಿ, ಒಂದು ಎರಡೆರಡು ಮೀನು ತಂದಾಕು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಯಾಕಂದರೆ ಕಲರ್ ಕಲರ್ಸ್ ಕಲ್ಲೆಲ್ಲ ತಂದಿಟ್ಟಿದ್ದಾರೆ, ಗಿಡ ಎಲ್ಲ ಗಿಡದ್ದು ಪ್ಲಾಸ್ಟಿಕ್ದೆಲ್ಲ ತಂದಿಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಅಲ್ವಾ? ಈ ಥರದನ್ನೆಲ್ಲ ನಮ್ಮ ನರಸೀಪುರದ ಮನೇಲಿ ಇಡೋದಕ್ಕೆ ಅಂತ ತುಂಬ ಖುಷಿಯಾಗುತ್ತೆ. ಬಟ್ ಏನಪ್ಪ ಅಂದರೆ ನಮ್ಮದು ಬಂದು ಬಾಡಿಗೆ ಮನೆ. ಸೊ ಹಾಗಾಗಿ ಸ್ವಂತ ಮನೆ ಆಗೋವರೆಗೂ ತರಲ್ಲ ಅಂತ ಡಿಸೈಡ್ ಅಂತೂ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವಾ ನೋಡಿ. ನೀರು ಹಾಕಿಟ್ರೆ ಸಾಕು, ತುಂಬಾ ಅಟ್ರಾಕ್ಷನಾಗಿ ಕಾಣಿಸ್ತೈತೆ. ನಾನಂತೂ ಡೈನಿಂಗ್ ಟೇಬಲ್ನ ಸ್ಟೋರ್ ರೂಮ್ ಥರ ಮಾಡ್ಕೊಬಿಟ್ಟಿದ್ದೀನಿ, ಎಲ್ಲ ತಂದು ಇಲ್ಲೇ ಸ್ಟೋರ್ ಮಾಡಿದ್ದೀನಿ. ಲಾಸ್ಟಲ್ಲಿ ಕ್ಲೀನ್ ಮಾಡೋಣ ಅಂತ ಹೇಳಿ. ಸೊ ಫೈನಲಿ ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಸೋಕೇಸ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ನೋಡಿ, ಎಷ್ಟು ಶೈನಿಂಗಾಗಿ ಕಾಣಿಸ್ತೈತೆ. ಈ ರೀತಿ ಇಟ್ಕೊಂಡ್ರೆ ಬಂದೋ ಬಂದವ್ರ ಕಣ್ಣೆಲ್ಲ ಇದ್ರ ಮೇಲೆ ಇರುತ್ತೆ, ವಾವ್ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವಾ ಅಂತ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಗೊತ್ತಲ್ಲ ಫ್ರೆಂಡ್ಸ್, ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಆ್ಯಕ್ಚುಲಿ ಇವತ್ತು ನಾನು ಕಿಚನ್ ಮೇಕವರ್ ಹಾಕಬೇಕಿತ್ತು, ಫಸ್ಟು ಸೋಕೇಸ್ ಹಾಕ್ಬಿಡೋಣ ಆಮೇಲೆ ಕಿಚನ್ ಹಾಕೋಣ ಅಂತೇಳಿ ನಾನು ಇವತ್ತು ಕೆ ಶೋಕೇಸ್ ಮೇಕವರ್ನ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆ, ನಿಮ್ಗೆ ಇಷ್ಟೇ ಎಲ್ಪ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೂ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಒಂದು ಐಡಿಯಾ ಬರ್ಬೋದು ಶೋಕೇಸ್ ಮೈ ಮೇಕ್ ಓವರ್ ಮಾಡೋದಕ್ಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು I think ಅಡುಗೆ ಮನೆ ಮೇಕ್ ಓವರ್ ಅಂತೂ ಹಾಕ್ತೀನಿ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಒಂದೊಂದು ಲೋಟನೂ ಕೂಡ ನಾವು ಶೋಕೇಸಲ್ಲಿ ಸ್ಟೋರೇಜ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ. Okay friends, bye.